ಮತ್ತು ಇವಾಗ ಬಂದೆ ಕೆಲಸದಿಂದ. ನಾನು ಕೆಲಸದ ಹತ್ರ ಒಂದು ವೀಡಿಯೋ ಮಾಡಿದ್ದೀನಿ, ಅದು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ನನ್ನ ಕ್ಯಾಬಿನ್ ಹೇಗಿದೆ ಅಂತ, ನಾನು ಅಲ್ಲಿ ಏನು ಕೆಲಸ ಮಾಡೋದು ಅಂತ ಇವತ್ತು ಹೇಳ್ತೀನಿ. ನನ್ನ ಕೆಲಸ ಬಂದು ಏನು ಹೇಳ್ತಾರೆ, ಪ್ಯಾಂಟ್ರಿ ವರ್ಕ್. ಪ್ಯಾಂಟ್ರಿ ಅಂದರೆ ನಿಮಗೆಲ್ರಿಗೂ ಗೊತ್ತಿರಬಹುದು, ಗೊತ್ತಿಲ್ಲದೆ ಇದ್ದರೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಾನು ಮಾಡ್ತಾಯಿರೋದು ಒಂದು ಕಾರ್ ಶೋರೂಮಲ್ಲಿ ಕೆಲಸ. ಪೇಮೆಂಟು ಅಷ್ಟಕ್ಕಷ್ಟೇ, ಬಟ್ ಪರವಾಗಿಲ್ಲ. ಜಾಸ್ತಿ ಕೆಲಸ ಏನು ಅಷ್ಟೊಂದೇನು ಟಫ್ ಇಲ್ಲ, ಬಟ್ ಮುಂದೆ ಮುಂದೆ ಟಫ್ ಆಗಬಹುದು, ಗೊತ್ತಿಲ್ಲ. ಸೊ ಅದು ಇದು ಹೊಸ ಫೀಲ್ಡ್ ನನಗೆ, ನಾನು ಯಾವತ್ತೂ ಈ ಕೆಲಸ ಮಾಡಿಲ್ಲ. ಸೊ ಅನಿವಾರ್ಯದ ಕಾರಣ ನಾನು ಹೋಗಬೇಕಾಯ್ತು, ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಒಳ್ಳೆ ಕೆಲಸ. ಇದು ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ, ಇದು ಕೂಡ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ಗಾರ್ಮೆಂಟ್ಸಲ್ಲೂ ಮಾಡಿದ್ದೆ, ಗಾರ್ಮೆಂಟ್ಸಲ್ಲಿ ಮಾಡಿದ್ದು ಸಹ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಅಲ್ಲೂ ಸಹ ಒಂದು ತಿಂಗಳು ಮಾಡಿದೆ. ಹಾರ್ಡ್ ವರ್ಕ್ ಅಂತೂ ಒಂದೊಂದು ವಾರ ಮಾಡಿಬಿಟ್ಟೆ. ಸೊ ಅದು ಇದು ಅದು ಇದು ಅಂತ ಮಾಡ್ತಾಯಿದ್ದೆ. ನಾಳೆ ಬೇರೆ ಕಟ್ಟಿಂಗ್ ಮಾಡಿಸ್ಬೇಕು, ಕಟ್ಟಿಂಗ್ ಮಾಡಿಸಿ ಫುಲ್ ಶೇವ್ ಮಾಡಿಸ್ಬೇಕಂತೆ. ನೀವು ಹೇಳಿ, ಶೇವ್ ಮಾಡ್ಸೋಕೆ ಇಲ್ಲೇನಿದೆ? ಆದರೂ ಇದು ಕೂಡ ಇದು ಕೂಡ ಇರಬಾರ್ದಂತೆ. ಸೊ ಎಲ್ಲ ಫುಲ್ ಟ್ರಿಮ್ ಮಾಡಿಸಿ, ಫುಲ್ ಶೇವಿಂಗ್ ಮಾಡಿಸಿ ಹೋಗಬೇಕು, ಕಟ್ಟಿಂಗ್ ಮಾಡಿಸಿ ಹೋಗಬೇಕು. ಅವರೇ ಡ್ರೆಸ್ ಕೊಡ್ತಾರೆ, ಆ ಡ್ರೆಸ್ ಕೂಡ ನಾವು ಹಾಕ್ಕೊಡ್ಬೇಕು. ಸೊ ಪರವಾಗಿಲ್ಲ. ಯಾರ್ಯಾರು ಪ್ಯಾಂಟ್ರಿ ವರ್ಕ್ ಮಾಡ್ ಮಾಡ್ತಾಯಿದ್ದೀರಾ ಅಥವಾ ಮಾಡಿದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಎಕ್ಸ್ಪೀರಿಯೆನ್ಸ್ ಆಗಿದ್ದೀರಾ ಅಂತ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಅಂತ ಹೇಳ್ತೀನಿ. ನಾನು ಜಾಸ್ತಿ ವಿಡಿಯೋ ಮಾಡಲಿಕ್ಕಾಗಲ್ಲ, ಸೊ ಮಾಡ್ತೀನಿ. ಇನ್ನೂ ಹಲವಾರು ಟಿಪ್ಸ್ ಕೊಡಬೇಕು ಅನ್ನೋದು ನನಗಾಸೆ, ಬಟ್ ಯೂಟ್ಯೂಬ್ ಟಿಪ್ಸ್ ಅಂತೂ ಅಲ್ಲ, ಬೇರೆ ಬೇರೆ ಟಿಪ್ಸ್, ಗಾರ್ಡನಿಂಗ್ ವಗೇರ, ಪೂಜೆ ಮಾಡೋದ್ರು ಇರ್ಬೋದು. ನನಗೆ ಗೊತ್ತಿರೋ ನನಗೆ ಗೊತ್ತಿರೋ ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಯಾವುದ್ರಲ್ಲಿ ಯಾವ್ದು ನಿಮಗೆ ಆಸಕ್ತಿ ಇದೆಯೋ ದಯವಿಟ್ಟು ತಿಳಿಸಿ. ಬಟ್ ಬೇರೆ ಬೇರೆದೆಲ್ಲ ಸದ್ಯಕ್ಕೆ ಬೇರೆ ಬೇರೆ ಕಂಟೆಂಟ್ಗಳು, ವೀಡಿಯೋಗಳು ಈ ಸ ಈಗಿನ ಸದ್ಯಕ್ಕೆ ನನಗೆ ಮಾಡೋಕ್ಕಾಗಲ್ಲ.
ಕೆಲಸ ಬೇರೆ ಇದೆ, ಇವತ್ತಿಂದನೇ ಜಾಯ್ನಿಂಗು ಕೆಲಸ. ನೋಡಬೇಕು, ಇನ್ನೂ ಸ್ಯಾಲ್ರಿ ಎಷ್ಟು ಅಂತ ಫಿಕ್ಸ್ ಆಗಿಲ್ಲ ಕರೆಕ್ಟಾಗಿ. ಸೊ ಅಷ್ಟು ಅಂತ ಹೇಳಿದ್ದಾರೆ. ಅದಾದಮೇಲೆ ಒಂದನೇ ತಾರೀಕಿಂದ ಐದನೇ ತಾರೀಕು ಒಳಗಡೆ ಅಂತಲೂ ಹೇಳಿದ್ದಾರೆ ಸ್ಯಾಲ್ರಿ ಡೇಟ್. ಬಟ್ ಅದು ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೋ. ಸೊ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಸೊ ಅದ್ರ ಅದಕ್ಕೋಸ್ಕರ ನಾನು ಜಾಸ್ತಿ ಜಾಸ್ತಿ ದೊಡ್ಡ ದೊಡ್ಡ ಕಂಟೆಂಟ್ಸ್ ಎಲ್ಲ ನಾನು ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಇವಾಗ. ಸೊ ಮುಂದೆ ಮಾಡ್ತೀನಿ, ಮಾಡ್ದೇ ಇರಲ್ಲ. ಸೊ ಇದು ಒಂದು ಬೆಸ್ಟ್ ಆಪರ್ಚುನಿಟಿ ಅಲ್ವಾ, ಇದು ಕೂಡ ಒಂದು ಮಾಡು ಮಾಡಲಿಕ್ಕೆ. ಸೊ ದಯವಿಟ್ಟು ನಾನು ಹೇಳ್ತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಅಥವಾ ಸಬ್ ಅದು ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆದರೂ ಮಾಡ್ಕೊಳ್ಳಿ. ನನಗೆ ಲೈಕ್ ಮಾಡಿದ್ರೆ ಒಂದು ಹುಮ್ಮಸ್ಸು ಬರುತ್ತೆ, ಓ ಇಷ್ಟು ಜನ ನೋಡ್ತಾರೆ ಅನ್ನೋದು. ದಯವಿಟ್ಟು ವಿಡಿಯೋ ಆದಷ್ಟು ಪೂರ್ತಿ ನೋಡಿ. ನಮ್ಮ ಕಷ್ಟಗಳು ನಿಮಗೆ ಅರ್ಥ ಆಗುತ್ತೆ, ನಿಮ್ಮ ಕಷ್ಟಗಳು ನಾನು ಅರ್ಥ ಮಾಡ್ಕೋತೀನಿ. ಕಮೆಂಟಲ್ಲಿ ಹಾಕಿ ಯಾರ್ಯಾರಿಗೆ ಯಾವ್ಯಾವ ಥರ ಕಷ್ಟ ಅಂತ ನೋಡೋಣ. ಈಗ ಸದ್ಯಕ್ಕೆ ಮನೇಲಿ ಯಾರೂ ಇಲ್ಲ. ಮನೇಲಿ ಅಮ್ಮ ಕೂಡ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋಗಿದ್ದಾರೆ, ಅಣ್ಣ ಕೂಡ ಈಗ ಬಂದ ಕೆಲಸದಿಂದ. ಸೊ ಆ ವಿಡಿಯೋನೂ ಹಾಕ್ತೀನಿ ಎಂಡಲ್ಲಿ, ನೋಡಿ. ಅದರಲ್ಲಿ ವಾಯ್ಸ್ ಓವರ್ ಕೊಡ್ತೀನಿ ನಾನು, ಅದರಲ್ಲಿ ಏನೂ ಮಾತಾಡಿಲ್ಲ, ಸುಮ್ಮನೆ ಒಂದು ವೀಡಿಯೋ ಮಾಡಿದೆ, ಒಂದು ಟೆನ್ ಸೆಕೆಂಡ್ಸ್ ಫಿಫ್ಟೀನ್ ಸೆಕೆಂಡ್ಸ್ ಇರ್ಬೋದು. ನಿಮಗೆ ತೋರಿಸ್ಲಿಕ್ಕಂತಲೇ ಅದು ವೀಡಿಯೋ ಮಾಡಿದೆ, ನಾನು ಎಲ್ಲಿರ್ತೀನಿ ಏನು ಮಾಡ್ತೀನಿ ಅಂತ. ಸೊ ನಾನಿರೋದು ಬೆಂಗಳೂರೇ, ನಾನು ಕೆಲಸ ಮಾಡ್ತಾ ಇರೋದು ಬೆಂಗಳೂರೇ, ನಿಯರ್ ಸುಮ್ಮನಹಳ್ಳಿ ಅಂತ ಹೇಳ್ಬೋದು. ಸುಮ್ಮನಹಳ್ಳಿ ನನ್ನ ಎಕ್ಸಾಕ್ಟ್ ವರ್ಕ್ ಲೊಕೇಶನ್ ಬಂದು ಸುಮ್ಮನಹಳ್ಳಿ ಮೇಯ್ನ್ ಅದೇ ಹೇಳ್ಬೋದು. ಮತ್ತು ಹೇಗಿದ್ದೀರಾ ಎಲ್ಲ? ಹೊಸ್ದಾಗಿ ಮೀಟ್ ಆಗ್ತಾಯಿದ್ದೀನಿ. ಸೊ ಕಮೆಂಟ್ ಹಾಕಿ ಹೇಗಿದ್ದೀರಾ ಏನು ಅಂತ. ಆ ವಿಡಿಯೋ ನೋಡಿ. ನೆಕ್ಸ್ಟ್ ನಾಳೆನೂ ಒಂದು ವಿಡಿಯೋ ಹಾಕ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you so much, thank you. ನೋಡಿ ಫ್ರೆಂಡ್ಸ್, ಇದೇ ನಾನು ಕೆಲಸ ಮಾಡೋ ಪ್ಲೇಸು. ಆದರೆ ಈ ಕೆಲಸ ಏನು ಅಂತ ಈಗಲೇ ಹೇಳಲ್ಲ, ಬಟ್ ಪ್ಯಾಂಟ್ರಿ ವರ್ಕ್ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇದೇ ನನ್ನ ಕೆಲಸ. ನಾನು ಅಲ್ಲಿ ಶಾರ್ಟ್ ಕ್ಲಿಪ್ ಮಾತ್ರ ರೆಕಾರ್ಡ್ ಮಾಡಿದೆ, ನೋಡಿ. Thank you.